ದಲಿತ ಯುವಕನ ಮೇಲೆ ಹಲ್ಲೆ, ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಖಂಡನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಸಮಿತಿಯಿಂದ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಉಗಲಾಟ ಗ್ರಾಮದಲ್ಲಿ ದಿನಾಂಕ 10/9/2024ರಂದು ಅದೇ ಗ್ರಾಮದ ಒಬ್ಬ ದಲಿತ ಯುವಕ ದೇವಾಲಯ ಪ್ರವೇಶಿಸಿದ್ದಾನೆಂದು ಆತನನ್ನ ಥಳಿಸಿರುವ ಘಟನೆ ನಿಜಕ್ಕೂ ಅಮಾನವೀಯ. ಎಲ್ಲ ದೇವರು ಒಂದೇ, ದೇವನೊಬ್ಬ ನಾಮ ಹಲವು ಎಂದು ನಂಬಿದ ಜಾತ್ಯತೀತ ಭಾರತದಲ್ಲಿ ಇಂತಹ ಘಟನೆ ನಿಜಕ್ಕೂ ನಾಚಿಕೆ ತರುವಂಥದ್ದು. ಉಗಲಾಟ ಗ್ರಾಮದ ದ್ಯಾಮವ್ವನ ಗುಡಿಗೆ ಪ್ರವೇಶಿಸಿ ದೇವಿಗೆ ನಮಸ್ಕಾರ ಮಾಡಿ ಹೊರಗೆ ಬಂದಿರುವ ಅರ್ಜುನ್ ಮಾದರ್ ಎಂಬ ಯುವಕನನ್ನ ಅಲ್ಲಿಯೇ ಹರಟೆ ಹೊಡೆಯುತ್ತಾ ಕುಳಿತಿರುವ ಸವರ್ಣೀಯರು ಏಕಾಏಕಿ ದಲಿತ ಯುವಕನ ಮೇಲೆ ಎರಗಿ, ಯಾರಿಗೆ ಕೇಳಿ ಗುಡಿ ಒಳಗೆ ಪ್ರವೇಶ ಮಾಡಿದೀಯಾ ಮಗನೇ ಎಂದು ಕಂಬಕ್ಕೆ ಕಟ್ಟಿ ಹೊಡೆದಿರುವ ಘಟನೆಯನ್ನ ಸಿಪಿಐಎಂ ಪಕ್ಷ ರಾಮದುರ್ಗ ತಾಲೂಕು ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ ಹಾಗೂ ಸವರ್ಣೀಯರ ಏರಿಯಾಕ್ಕೆ ದಲಿತರು ಬರಬಾರದೆಂದು ಡಂಗುರ ಸಾರುವ ಸವರ್ಣೀಯರ ನೀತಿ ನಿಜಕ್ಕೂ ಮಾನವ ಕುಲಕ್ಕೆ ನಾಚಿಕೆ ಬರುವಂತದ್ದು. ಗುಡಿ ಪ್ರವೇಶ ಮಾಡಿದ ಯುವಕನ ಮೇಲೆ ಹಲ್ಲೆ ಮಾಡಿದ್ದಷ್ಟೇ ಅಲ್ಲದೆ ಜಾತಿ ನಿಂದನೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು ದುರದೃಷ್ಟಕರ. ಇತ್ತೀಚಿನ ದಿನಗಳಲ್ಲಿ ಉತ್ತರ ಕರ್ನಾಟಕದಲ್ಲಿ ದಲಿತರ ಮೇಲಿನ ದೌರ್ಜನ್ಯಗಳು ಹೆಚ್ಚಾಗಿ ಬೆಳಕಿಗೆ ಬರುತ್ತಿವೆ. ಇತ್ತೀಚೆಗೆ ಕೊಪ್ಪಳ ಜಿಲ್ಲೆ ಸಂಗನಾಳ ಗ್ರಾಮದ ದಲಿತ ಯುವಕನ ಕ್ಷೌರ ಮಾಡಿಸಿಕೊಳ್ಳಲು ಹೋದಾಗ ಕೊಲೆಯಾಗಿದ್ದು, ದಲಿತ ಯುವತಿಯ ಮೇಲೆ ಅತ್ಯಾಚಾರ ನಡೆದಾಗ ಈ ಕುರಿತು ಪೊಲೀಸ್ ಕಂಪ್ಲೇಂಟ್ ಕೊಡಲು ಸಾಮಾಜಿಕ ಬಹಿಷ್ಕಾರ ಹಾಕುವುದು ನಡೆದಿದೆ. ಈ ರೀತಿ ನಡೆದರೆ ದಲಿತರ ರಕ್ಷಣೆ ಹೇಗೆ ಸಾಧ್ಯ? ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು ಹಾಗೂ ಉಗಲಾಟ್ ಗ್ರಾಮದಲ್ಲಿ ದಲಿತ ಯುವಕನ ಮೇಲೆ ಹಲ್ಲೆ ಮಾಡಿದ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಹಾಗೂ ಗ್ರಾಮದಲ್ಲಿ ಶಾಂತಿ ನೆಲೆಸುವಂತೆ ಸರ್ಕಾರ ಕೂಡಲೇ ಕ್ರಮ ವಹಿಸಬೇಕೆಂದು ಸಿಪಿಐಎಂ ಪಕ್ಷದ ರಾಮದುರ್ಗ ತಾಲೂಕು ಸಮಿತಿ ಒತ್ತಾಯಿಸಿದರು. ಬೆಳಗಾವಿ ಜಿಲ್ಲಾ ಸಿಪಿಎಂ ಕಾರ್ಯದರ್ಶಿ ಜೆಎಂ ಜೈನೇಖಾನ್, ಕಾರ್ಮಿಕ ಮುಖಂಡ ನಾಗಪ್ಪ ಸಂಗೋಳಿ, ಫಾರೂಕ್ ಶೇಖ್, ದಲಿತ ಮುಖಂಡ ಬಿಆರ್ ದೊಡ್ಮನಿ, ಮಹಿಳಾ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು.
ಯಾರು ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕಾಗಿತ್ತು ಅವರೆಲ್ಲ ಇವತ್ತ ನಿದ್ದೆ ಮಾಡ್ತಿದ್ದಾರೋ ಅಥವಾ ಏನು ಅನ್ನೋದನ್ನ ನನಗೆ ಸೋಜಿಗನಿಸ್ತದೆ. ಆದರೂ ಸಹಿತ ಮನುಷ್ಯತ್ವದ ಒಂದು ನೆಲೆಗಟ್ಟಿನಲ್ಲಿ ನಾವು ವಿಚಾರ ಮಾಡಿದಾಗ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಈ ಮನುಷ್ಯ ಮನುಷ್ಯರ ವ್ಯತ್ಯಾಸದೊಳಗ ಇದು ತಪ್ಪು ಅನ್ನುವಂಥ ತಿಳುವಳಿಕೆ ಕೊಡುವಂಥ ಒಂದು ವ್ಯವಸ್ಥೆ ಏನಾದರೂ ಇಲ್ಲಿ ಆಗ್ತಾ ಇದೆ ಅಂದ್ರೆ ಅದು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷಕ್ಕೆ ಸೇರ್ಬೇಕಾಗೈತೆ. ಅದೇ ರೀತಿ ಅವ್ರಿಗೆ ಮಾಡ್ಲಿಕ್ಕೆ ಸಾಕಷ್ಟು ಕೆಲಸಗಳದ. ಒಂದು ಮನುಷ್ಯನ ಒಂದು ದೇವಸ್ಥಾನಕ್ಕೆ ಹೋಗಿದ್ದಕ್ಕೆ ಮನುಷ್ಯತ್ವದ ವಿರುದ್ಧ ಮೀರಿ ನಿಂತು ಕಡಿಮೆ ಜಾತಿ ಕುಲದವನಿಗೆ ಒಳಗಡೆ ಹೋಗಿದ್ದಾನೆ ಅನ್ನುವಂಥದ್ದು ಏನೋ ಒಂದು ಉಗ್ಲಾಟ್ ಗ್ರಾಮದಾಗ ಆಗಿದೆ. ಇಲ್ಲೇ ನಮ್ಮ ಹತ್ತಿರ ತಾಲೂಕು ಬದಾಮಿ ತಾಲೂಕು ಉಗ್ಲಾಟ್ ಗ್ರಾಮದಲ್ಲಿ ಆಗಿರುವಂಥ ಒಂದು ಏನು ಈ ವ್ಯವಸ್ಥೆ ಐತಲ್ಲ, ಸಾವಿರಾರು ವರ್ಷಗಳಿಂದ ಇತ್ತು. ಆದರೂ ಸಹಿತ ಇನ್ನೂ ನಾವು ಮನುಷ್ಯತ್ವವನ್ನು ಅರ್ಥ ಮಾಡ್ಕೊಳ್ಳಕ್ ಆಗ್ತಾ ಇಲ್ಲಲ್ಲ ಅನ್ನುವಂಥ ಖೇದ ನಮ್ಮನ್ನೆಲ್ಲ ಕಾಡ್ತಾ ಇದೆ. ಇದರ ಅರ್ಥ ಎಲ್ಲರೂ ದುಷ್ಟಂತಲ್ಲ, ಆದ್ರ ಮನುಷ್ಯತ್ವ ಇರುವಾರ್ದಂತ ಏನು ಮೇಲ್ವರ್ಗದ ಜನ ಅದಾರಲ್ಲ, ಈ ಕೃತ್ಯಗಳನ್ನು ಮಾಡಿದಂತ ಮನುಷ್ಯರು ಏನದಾರಲ್ಲ, ಈ ಮನುಷ್ಯ ಕುಲಕ್ಕೆ ಅವ್ರ ಕಂಟಕ. ಅಂತವ್ರಿಗೆ ಈ ಸರ್ಕಾರ ಏನು ಒಂದು ದಲಿತರ ಬಗ್ಗೆ ಸಾಕಷ್ಟು ಪೇಪರ್ ತುಂಬ ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರ. ಆದ್ರೆ ಇದೇ ಕರ್ನಾಟಕದೊಳಗೆ ಇಂಥ ಈ ಜಾತಿ ವ್ಯವಸ್ಥೆ ಏನು ನಮ್ಮನ್ನು ತುಳಿತಾ ಇದೆಯಲ್ಲ, ಇದು ಯಾಕೆ ಆಗ್ತಾ ಇದೆ? ಸರ್ಕಾರ ಎಚ್ಚೆತ್ತುಕೊಳ್ಳದೆ ಇದ್ರ ಮುಂದೊಂದು ದಿನ ಈ ಜಾತಿ ಜಾತಿಗಳ ಮಧ್ಯೆ ಗಲಾಟೆಯಾಗಿ ಈ ದೇಶ, ಈ ನಾಡಿಗೆ, ಕರ್ನಾಟಕದ ನಾಡಿಗೆ ಕಳಂಕ ಬರೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಬಾಗಲಕೋಟ್ ಜಿಲ್ಲೆಯ ಬದಾಮಿ ತಾಲೂಕಿನ ಉಗಲಾಟ್ ಗ್ರಾಮದಲ್ಲಿ, ಇಲ್ಲೇ ಕುಳಗೇರಿ ಬಾಜು ಇರುವಂತ ಒಂದು ಉಗಲಾಟ್ ಗ್ರಾಮದಲ್ಲಿ ಒಬ್ಬ ದಲಿತ ಯುವಕ ದ್ಯಾಮವ್ವನ ಗುಡಿಯೊಳಗೆ ಪ್ರವೇಶ ಮಾಡಿ ಅಲ್ಲಿ ನಮಸ್ಕಾರ ಮಾಡಿ ಬಂದಿದ್ದ ತಪ್ಪವ. ನಮಸ್ಕಾರ ಮಾಡಿ ಹೊರಗೆ ಬಂದ ಮೇಲೆ ಅಲ್ಲೇ ಕಟ್ಟಿ ಮೇಲೆ ಕುಂತಂತ ಸವರ್ಣೀಯರು ಅಂದ್ರೆ ಮೇಲ್ಜಾತಿಯವರು ಅವನಿಗೆ ಅವಹೇಳನ ಮಾಡಿ ಮತ್ತು ಅವಾಚ್ಯ ಶಬ್ದಗಳಿಂದ ಬೈದು, ಮಗನ ನೀನೀಗ ಯಾರು ಗುಡಿ ಒಳಗೆ ಹೋಗಂತ ಹೇಳ್ಯಾರ ಅಂತ ಹೇಳಿ ಅವನ ಕಂಬಕ್ಕೆ ಕಟ್ಟಿ ಕೆಲಸ ಬಡದಿದ್ದೇನೈತ್ಲ, CPM ಪಕ್ಷ ಇದನ್ನ ಖಂಡನೆ ಮಾಡ್ತೈತಿ. ಇದು ಅಷ್ಟೇ ಅಲ್ಲ, ಕಳೆದ ಒಂದು ತಿಂಗಳಲ್ಲಿ ಕೊಪ್ಪಳ ಜಿಲ್ಲೆಯ ಸಂಗನಾಳ ಗ್ರಾಮದಲ್ಲಿ ಒಬ್ಬ ದಲಿತ ಯುವಕ ನನಗೆ ಕಟಿಂಗ್ ಮಾಡಂತ ಹೇಳಿ ಚೌರಿಕರ ಅಂಗಡಿಗೆ ಹೋದಾಗ ಮಗನ ಇಲ್ಲಿ ಬಂದು ಕೇಳಾಕತ್ತಿ ಅಂತ ಹೇಳಿ ಅವ್ನ್ ಕೊಲೆ ಮಾಡಿಬಿಟ್ರೆ. ಮೊನ್ನೆ ಯಾದಗಿರಿ ಜಿಲ್ಲೆಯೊಳಗೆ, ಯಾದಗಿರಿ ಮೊನ್ನೆ ಮೊನ್ನೆನೆ ಯಾದಗಿರಿ ಜಿಲ್ಲೆಯೊಳಗೆ ಒಬ್ಬ ವಾಲ್ಮೀಕಿ ಯುವಕ ಒಬ್ಬ ಮಾದಿಗ ಹುಡುಗಿಯನ್ನ ಪ್ರೀತಿಸಿ ಲಗ್ನ ಮಾಡ್ಕೊಂಡ ಆಕೆಗೆ ಬೇಕಾಬಿಟ್ಟಿಯಾಗಿ ಟಾರ್ಚರ್ ಕೊಟ್ಟು ಊಟದಲ್ಲಿ ವಿಷ ಹಾಕಿ ಅವಳನ್ನ, ಆ ದಲಿತ ಯುವತಿಯನ್ನ ಕೊಂದ್ರ. ಇಲ್ಲಿ ಉತ್ತರ ಪ್ರದೇಶದೊಳಗ ಒಂದ ದಲಿತ ಬಾಲ್ಕಿ ಮೇಲೆ ಮೂರ್ನಾಲ್ಕು ಜನ ಸಾಮೂಹಿಕ ಅತ್ಯಾಚಾರನ್ನ ಮಾಡಿ ಇವತ್ತು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವರನ್ನ ಸಮಾಜದಿಂದ ಸಾಮಾಜಿಕವಾಗಿ ಬಹಿಷ್ಕಾರ ಮಾಡುವಂತ ಇವೇನು ಕ್ರಿಯೆಗಳು ನಡೆದಾವು, ಇದು ಮಾನವ ಕುಲಕ್ಕೆ ನಾಚಿಕೆ ಬರುವಂತ ಕ್ರಿಯೆಗಳು ಅನ್ನುವಂಥದ್ದು ನಾವು ಇದನ್ನ ಖಂಡನೆ ಮಾಡ್ತೀವಿ. ಯಾಕೆ ದಲಿತರ ಮೇಲೆ ಈ ರೀತಿ ಅತ್ಯಾಚಾರ ಆಗತೈತಿ? ದಲಿತರಿಗೆ ರಕ್ಷಣೆ ಕೊಡುವಂತವ್ರು ಯಾರಿಲ್ವಾ? ಅದಕ್ಕೆ ನಾವು ಇವತ್ತು ಸರ್ಕಾರ ಕೇಳಾಕತ್ತೀವಿ. ಅಹಿಂದ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಯವರು ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರು ಅಂತ ಹೇಳಿ ಏನು ಅಹಿಂದ ಅಂತ ಇಟ್ಕೊಂಡಾರ. ಇವತ್ತು ನಾವು ಮನವಿ ಮಾಡಾಕ್ತಿವಿ ಮುಖ್ಯಮಂತ್ರಿಗಳಿಗೆ, ದಲಿತರಿಗೆ ರಕ್ಷಣೆ ಕೊಡಬೇಕು. ಇವತ್ತು ಮೇಲ್ಜಾತಿಯವರು ಒಂದೊಂದು ಬೇರೆ ಬೇರೆ ಕಾರಣಗಳನ್ನು ಇಟ್ಕೊಂಡು ಇವತ್ತ ದಲಿತರ ಮೇಲೆ ಅತ್ಯಾಚಾರ ಮಾಡುವಂಥದ್ದು, ಇನ್ನೂ ಶೋಷಣೆ ಫುಲ್ಲಾಗಿ ಶೋಷಣೆ ಮಾಡಾಕ್ತಾರೆ, ಫುಲ್ಲಾಗಿ ಶೋಷಣೆ ಮಾಡಾಕ್ತಾರೆ, ಸಾಮಾಜಿಕವಾಗಿ ಬಹಿಷ್ಕಾರ ಮಾಡುವಂತ ಕೆಲಸಗಳು ನಡೆದಾವ್. ಇದನ್ನ ಸರ್ಕಾರ ನೋಡ್ಕೋತ ಕುಂತ್ರೆ ಕೆಲಸ ಆಗೋದಿಲ್ಲ. ಕೂಡಲೇ ಮಧ್ಯಪ್ರವೇಶ ಮಾಡಬೇಕು, ದಲಿತರಿಗೆ ರಕ್ಷಣೆಯನ್ನು ಕೊಡ್ಬೇಕನ್ನುವಂತ ಮಾತನ್ನ ಇವತ್ತು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವುದರ ಮೂಲಕ.